ಪ್ರತಿ ವರ್ಷ ಜಗತ್ತಿನಾದ್ಯಂತ ಸಾವಿರಾರು ಸೈಂಟಿಫಿಕ್ ರಿಸರ್ಚ್ ಪೇಪರ್ಗಳನ್ನು ಪಬ್ಲಿಷ್ ಮಾಡಲಾಗುತ್ತದೆ. ಇದರಲ್ಲಿ ಸೈಕಾಲಜಿಕಲ್ ರಿಸರ್ಚ್ ಕೂಡ ಸೇರಿದೆ. ಈ ಸೈಕಾಲಜಿಗಳನ್ನು ಓದುವುದು ಕಠಿಣವಿರಬಹುದು, ಆದರೆ ಜೀವನದಲ್ಲಿ ಅಪ್ಲೈ ಮಾಡಲು ತುಂಬಾ ಸುಲಭವಾಗಿದೆ. ಹೀಗಾಗಿ ನಾವು ಇಂದು ಈ ವಿಡಿಯೋದಲ್ಲಿ 12 ಸೈಕಾಲಜಿಕಲ್ facts ಬಗ್ಗೆ ತಿಳಿಸಲಿದ್ದೇವೆ. ಇದನ್ನು ತಿಳಿದ ನಂತರ ನೀವು ಮೊದಲಿನಂತೆ ಇರುವುದಿಲ್ಲ. Music changes perspection. Music ನಮ್ಮ ಮನಸ್ಥಿತಿಯನ್ನು ಬದಲಾಯಿಸುವಷ್ಟು ಶಕ್ತಿಶಾಲಿ ಎಂಬುದು ತಿಳಿದಿದೆ. ಎನರ್ಜೆಟಿಕ್ ಇರುವ ಮ್ಯೂಸಿಕ್ ಕೇಳಿ ನೀವು ಮೋಟಿವೇಟೆಡ್ ಫೀಲ್ ಆಗುತ್ತೀರಾ. ಅದೇ ಸ್ಯಾಡ್ ಸಾಂಗ್ ನಿಮಗೆ ಸ್ಯಾಡ್ ಮತ್ತು ಡಿಪ್ರೆಸ್ಡ್ ಫೀಲ್ ನೀಡಬಹುದು. ನೀವು ಯಾವ ರೀತಿಯ ಮ್ಯೂಸಿಕ್ ಕೇಳುತ್ತೀರೆಂಬುದು ನೀವು ಈ ಜಗತ್ತನ್ನು ಯಾವ ರೀತಿಯಲ್ಲಿ ನೋಡುತ್ತೀರಾ ಎಂಬುದನ್ನು ತಿಳಿಸುತ್ತದೆ. 2011ರಲ್ಲಿ ಒಂದು ಅಧ್ಯಯನ ನಡೆಸಲಾಗಿತ್ತು. ಇದರಲ್ಲಿ ಜನಗಳು ಮ್ಯೂಸಿಕ್ ಕೇಳುತ್ತಾ ಪೇಪರ್ ಮೇಲೆ ಹ್ಯಾಪಿ ಮತ್ತು ಸ್ಯಾಡ್ ಫೇಸನ್ನು ಟಿಕ್ ಮಾಡಬೇಕಿತ್ತು. ಇದರಲ್ಲಿ ಸ್ಯಾಡ್ ಮ್ಯೂಸಿಕ್ ಕೇಳುತ್ತಿರುವವರು ಸ್ಯಾಡ್ ಫೇಸ್ಗಳನ್ನು ಟಿಕ್ ಮಾಡುತ್ತಿದ್ದರು. ಅದೇ ಹ್ಯಾಪಿ ಮ್ಯೂಸಿಕ್ಗಳನ್ನು ಕೇಳುವಾಗ ಹ್ಯಾಪಿ ಫೇಸ್ಗಳನ್ನು ಟಿಕ್ ಮಾಡುತ್ತಿದ್ದರು. ಇದಕ್ಕೆ ಪರ್ಸೆಪ್ಚುಯಲ್ ಎಕ್ಸ್ಪೆಕ್ಟೇಷನ್ ಎಂದು ಹೆಸರು ನೀಡಲಾಯಿತು. ಅಂದರೆ ನೀವು ನಿಮ್ಮ ಕಿವಿಯಿಂದ ಕೇಳುವುದನ್ನು ನಿಮ್ಮ ಕಣ್ಣು ನೋಡುತ್ತಿರುತ್ತದೆ. ಹೀಗಾಗಿ ಎನರ್ಜೆಟಿಕ್ ಮ್ಯೂಸಿಕ್ ವರ್ಕೌಟ್ ಮಾಡುವಾಗ ಅಧಿಕ ಸಹಾಯ ಮಾಡುತ್ತದೆ ಮತ್ತು ಸಾಫ್ಟ್ ಮ್ಯೂಸಿಕ್ ಫೋಕಸ್ ಮಾಡಲು ಸಹಕರಿಸುತ್ತದೆ. Dunning- Kruger effect. 1999ರಲ್ಲಿ ಸೈಕಾಲಜಿಸ್ಟ್ಗಳು ಇಂಟೆಲಿಜೆಂಟ್ ವ್ಯಕ್ತಿಗಳು ಯಾವಾಗಲೂ ಅವರನ್ನು ಬಿಲೋ ಅವರೇಜ್ ಪರ್ಸನ್ ಆಗಿ ನೋಡುತ್ತಾರೆ, ಅವರು ಇತರರಿಗಿಂತ ಸ್ಮಾರ್ಟ್ ಎಂದು ನಂಬುವುದಿಲ್ಲ ಎಂದು ತಿಳಿಸಿದರು. ಅದೇ ಅವರೇಜ್ IQ ಇರುವವರು ಇದರ ವಿರುದ್ಧ ಇರುತ್ತಾರೆ. ಅವರಿಗೆ ಅವರು ಇತರರಿಗಿಂತ ಬೆಟರ್ ಎನಿಸುತ್ತದೆ. ಹೀಗಾಗಿ ನೀವು ಮೀಟ್ ಆಗುವ ವ್ಯಕ್ತಿಯು ಸುಪೀರಿಯರ್ ಆಗಿ ತೋರಿಸುತ್ತಿದ್ದರೆ ಇದು Dunning- Kruger effect ಆಗಿದೆ. ಅವರು ತೋರಿಸುವ ರೀತಿ ಬುದ್ಧಿವಂತ ಇರುವುದಿಲ್ಲ. ಹೈಲಿ ಇಂಟೆಲಿಜೆಂಟ್ ಪರ್ಸನ್ ತನ್ನ ನಾಲೆಡ್ಜ್ನಿಂದ ಸ್ಯಾಟಿಸ್ಫೈ ಇರುವುದಿಲ್ಲ. ಅವರು ಯಾವಾಗಲೂ ಅವರ ಅಬಿಲಿಟಿ ಮೇಲೆ ಅನುಮಾನ ಪಡುತ್ತಾರೆ. ಅವರಿಗೆ ಇನ್ನಷ್ಟು ಬೆಟರ್ ಆಗಬಹುದು ಎಂದು ಅನಿಸುತ್ತದೆ. ಉದಾಹರಣೆಗೆ, ಪರೀಕ್ಷೆಯಲ್ಲಿ ಏನನ್ನು ಓದಿಲ್ಲ ಎನ್ನುವವರು ಒಳ್ಳೆಯ ಮಾರ್ಕ್ಸನ್ನು ತೆಗೆಯುತ್ತಾರೆ. ನನ್ನ ಪರೀಕ್ಷೆ ಚೆನ್ನಾಗಾಗಿಲ್ಲ, ನಾನು ಇನ್ನಷ್ಟು ಚೆನ್ನಾಗಿ ಬರೆಯಬಹುದಿತ್ತು ಎನ್ನುವವರು ನಿಜವಾಗಿಯೂ ಬುದ್ಧಿವಂತ ವ್ಯಕ್ತಿಯಾಗಿದ್ದಾರೆ. Singing reduces anxity. ನೀವು ಕಾರ್ ಡ್ರೈವ್ ಮಾಡಿಕೊಂಡು ನಿಮ್ಮ ಕೆಲಸಕ್ಕೆ ಹೋಗುತ್ತಿರುವಿರಾ ಎಂದು ಇಮ್ಯಾಜಿನೇಷನ್ ಮಾಡಿಕೊಳ್ಳಿ. ಅಲ್ಲಿ ನೀವು ಒಂದು ಪ್ರಮುಖ ಪ್ರೆಸೆಂಟೇಷನ್ ಅನ್ನು ಡೆಲಿವರ್ ಮಾಡಬೇಕು. ನೀವು ನರ್ವಸ್ ಮತ್ತು ಆಂಕ್ಷಿಯಸ್ ಫೀಲ್ ಮಾಡಿಕೊಳ್ಳುತ್ತೀರಾ. ಆಗಿದ್ದರೆ ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮನ್ನು ಶಾಂತವಾಗಿ ಹೇಗೆ ಇಟ್ಟುಕೊಳ್ಳುತ್ತೀರಾ? ಇದಕ್ಕೆ ಸೈಕಾಲಜಿ ನಿಮ್ಮ ಫೇವ್ರೆಟ್ ಸಾಂಗ್ ಕೇಳುತ್ತಾ ಹಾಡಿ ಎಂದು ಹೇಳುತ್ತದೆ. ಇದನ್ನು ಕೇಳಲು ನಿಮಗೆ ವಿಚಿತ್ರವೆನಿಸುತ್ತಿರಬಹುದು, ಆದರೆ ಹಾಡುವುದರಿಂದ ನಿಮ್ಮ ಮೆದುಳಿನಲ್ಲಿ ಎಂಡೋರ್ಫಿನ್ಸ್ ಮತ್ತು ಆಕ್ಸಿಟೋಸಿನ್ ರಿಲೀಸ್ ಆಗುತ್ತದೆ. ಅದು ನಿಮ್ಮ ಸ್ಟ್ರೆಸ್ ಲೆವೆಲನ್ನು ಅಧಿಕ ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಮೂಡನ್ನು ಬೆಟರ್ ಆಗಿಸುತ್ತದೆ. ಇದಲ್ಲದೆ ಇದು ನಿಮ್ಮ ಹಾರ್ಟ್ ರೇಟ್ ಮತ್ತು ಕಾರ್ಟಿಸೋಲ್ ಲೆವೆಲನ್ನು ಕಡಿಮೆ ಮಾಡುತ್ತದೆ. ಇದರಿಂದ ನೀವು ಶಾಂತ ಮತ್ತು ಕಾನ್ಫಿಡೆಂಟ್ ಫೀಲ್ ಮಾಡಿಕೊಳ್ಳುತ್ತೀರಾ.
Power of silence. ನೀವು ಕನ್ವರ್ಸೇಷನ್ ಮುಂದುವರೆಸಬೇಕೆಂದಿದ್ದು ಏನು ಮಾತನಾಡಬೇಕು ಎಂದು ತಿಳಿಯದಿದ್ದರೆ ಇದರ ಸೊಲ್ಯೂಷನ್ ತುಂಬ ಸರಳವಾಗಿದೆ. ನಿಮ್ಮ ಪಾರ್ಟ್ನರ್ಗೆ ಒಂದು ಪ್ರಶ್ನೆಯನ್ನು ಕೇಳಿ. ಅದಕ್ಕೆ ಅವರು ಉತ್ತರ ನೀಡಿದ ನಂತರ ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡುತ್ತೀರಿ. ಆಗ ನಿಮ್ಮ ಪಾರ್ಟ್ನರ್ ಸೈಲೆನ್ಸನ್ನು ಮುರಿಯಲು ಏನನ್ನಾದರೂ ಮಾತನಾಡಲು ಪ್ರಾರಂಭಿಸುತ್ತಾರೆ. ಒಬ್ಬ ವ್ಯಕ್ತಿ ನಿಮ್ಮ ಜೊತೆ ಓಪನ್ ಅಪ್ ಆಗಿ ಮಾತನಾಡಲು ಹೆದರಿದರೆ ಇಲ್ಲ ತನ್ನ ಫೀಲಿಂಗನ್ನು ಹೈಡ್ ಮಾಡಿಕೊಂಡರೆ ಈ ಸಮಯದಲ್ಲಿ ಮಾಹಿತಿಯನ್ನು ಕಳೆಯಾಕಲು ಒಂದು ಪ್ರಶ್ನೆಯನ್ನು ಕೇಳಿ ಸೈಲೆಂಟ್ ಆಗಿ. ಯಾವುದೇ ರೀತಿಯ ಕನ್ವರ್ಸೇಷನ್ನಲ್ಲಿ ಸೈಲೆನ್ಸ್ ಚೆನ್ನಾಗೆನಿಸುವುದಿಲ್ಲ. ಇದರಿಂದ ಅವರು ಇದನ್ನು ಅವಾಯ್ಡ್ ಮಾಡಲು ಮಾಹಿತಿಯನ್ನು ಶೇರ್ ಮಾಡುತ್ತಾರೆ. ಅವರು ನಿಮಗೆ ಕ್ರಾಸ್ ಕ್ವಶನ್ಗಳನ್ನು ಕೇಳುತ್ತಾರೆ. ಇದು ಕನ್ವರ್ಸೇಷನ್ ಅನ್ನು ಮೇಂಟೈನ್ ಮಾಡುತ್ತದೆ. Playing dumb. ನೀವು ಒಬ್ಬರ ಮುಂದೆ ಇಂಪ್ರೆಷನ್ ಬೆಳೆಸಿಕೊಳ್ಳಲು ಬಯಸಿದರೆ ಅವರಿಗೆ ಇಷ್ಟವಿರುವ ಟಾಪಿಕ್ ಬಗ್ಗೆ ಮಾತನಾಡಿ ಮತ್ತು ಅವರಿಂದ ಅದರ ಬಗ್ಗೆ ಕಲಿಯಿರಿ. ಉದಾಹರಣೆಗೆ, ನೀವು ಮೀಟ್ ಮಾಡುವವರಿಗೆ ಕಾರುಗಳ ಮೇಲೆ ಅಧಿಕ ಇಂಟ್ರೆಸ್ಟ್ ಇದೆ ಎಂದುಕೊಳ್ಳಿ. ನಿಮಗೂ ಕಾರುಗಳ ಬಗ್ಗೆ ಅಧಿಕ ನಾಲೆಡ್ಜ್ ಇರಬಹುದು. ಆದರೆ ನೀವು ಅವರ ಮುಂದೆ ಅದರ ಬಗ್ಗೆ ಕಡಿಮೆ ತಿಳಿದಿದೆ ಎನ್ನುವಂತೆ ಪ್ರಿಟೆಂಡ್ ಮಾಡಿ. ಅವರಿಗೆ ಪ್ರಶ್ನೆಯನ್ನು ಕೇಳಿ. ಅದು ಅವರಿಗೆ ಕಾನ್ಫಿಡೆಂಟ್ ಮತ್ತು ಸ್ಮಾರ್ಟ್ ಫೀಲ್ ನೀಡುತ್ತದೆ. ಅವರು ನಿಮ್ಮ ಜೊತೆ ಮಾತನಾಡಲು ಇನ್ನಷ್ಟು ಆಸಕ್ತಿಯನ್ನು ತೋರಿಸುತ್ತಾರೆ, ಏಕೆಂದರೆ ನೀವು ಅವರಿಗೆ ಇಷ್ಟವಿರುವ ವಿಷಯದ ಬಗ್ಗೆ ಕೇಳುವಿರಾ. ಇದು ನಿಮ್ಮನ್ನು ಲೈಕಬಲ್ ಪರ್ಸನ್ ಆಗಿ ಮಾಡುತ್ತದೆ. When you talk, you are only repeating what you already know. But if you listen, you may learn something new. ನೀವು ಮಾತನಾಡಿದರೆ ನಿಮಗೆ ಗೊತ್ತಿರುವುದನ್ನೇ ರಿಪೀಟ್ ಮಾಡುತ್ತೀರಾ, ಆದರೆ ನೀವು ಕೇಳಿದರೆ ಅನೇಕ ವಿಷಯಗಳನ್ನು ಕಲಿಯುತ್ತೀರಾ ಎಂದು ದಲೈ ಲಾಮಾ ಅವರು ಹೇಳುತ್ತಾರೆ. The snack man. ನೀವೊಂದು ಗುಂಪು ಅಥವಾ ಒಬ್ಬ ವ್ಯಕ್ತಿಯ ಜೊತೆ ಲಂಚ್ಗೆ ಇಲ್ಲ ಮೀಟ್ ಆಗಲು ಬಂದು ಯಾವುದಾದರೂ ಕಾನ್ಫ್ಲಿಕ್ಟ್ ಶುರುವಾಗಲಿದೆ ಎಂದು ಎನಿಸಿದರೆ ಇದನ್ನು ತಡೆಯಲು ನಿಮ್ಮ ಮುಂದಿರುವ ಆಹಾರವನ್ನು ತಿನ್ನಲು ಪ್ರಾರಂಭಿಸಿ. ಏಕೆಂದರೆ ಈಟಿಂಗ್ ಒಂದು ಶಾಂತತೆಯ ಆಕ್ಟಿವಿಟಿಯಾಗಿದೆ. ಒಬ್ಬ ವ್ಯಕ್ತಿ ತಿನ್ನುತ್ತಿದ್ದರೆ ಇತರರು ಕಂಫರ್ಟಬಲ್ ಫೀಲ್ ಮಾಡಿಕೊಳ್ಳುತ್ತಾರೆ. ನಿಮಗೆ ಯಾವುದಾದರೂ ಕಾನ್ಫ್ಲಿಕ್ಟ್ ಆಗುವುದು ಎನಿಸಿದರೆ ಆ ವ್ಯಕ್ತಿಯ ಹತ್ತಿರ ಹೋಗಿ ತಿನ್ನಲು ನೀಡಿ. ಇಂಥ ಸಮಯದಲ್ಲಿ ಒಂದು ಚಿಕ್ಕ ಚಾಕ್ಲೇಟ್ ಕೂಡ ನಿಮ್ಮ ಸಂಬಂಧವನ್ನು ಸುಧಾರಿಸಬಹುದು. Forming a habit. ನಿಮಗೆ ಒಂದು ಹ್ಯಾಬಿಟನ್ನು ಸೃಷ್ಟಿ ಮಾಡಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ತಿಳಿದಿದೆಯೇ? ಮೊದಲಿಗೆ ಯಾವುದೇ ಹ್ಯಾಬಿಟನ್ನು ಸೃಷ್ಟಿ ಇಲ್ಲ ಮುರಿಯಲು 21 ದಿನಗಳು ತೆಗೆದುಕೊಳ್ಳುತ್ತದೆ ಎನ್ನಲಾಗುತ್ತಿತ್ತು. ಆದರೆ ಹೊಸ ಸೈಕಾಲಜಿಕಲ್ ರಿಸರ್ಚ್ ಪ್ರಕಾರ ಯಾವುದೇ ಹ್ಯಾಬಿಟನ್ನು ಸೃಷ್ಟಿ ಮಾಡಲು 66 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಹೀಗಾಗಿ 21ನೇ ದಿನದಲ್ಲಿ ಹ್ಯಾಬಿಟ್ ಫಾರ್ಮ್ ಆಗುತ್ತದೆ ಎಂದು ಯೋಚಿಸುವವರಿಗೆ 22ನೇ ದಿನದಲ್ಲಿ ಡಿಸಪಾಯಿಂಟ್ಮೆಂಟ್ ಆಗುತ್ತದೆ ಮತ್ತು ಅವರು ಕ್ವಿಟ್ ಮಾಡುತ್ತಾರೆ.
ರಿಸರ್ಚ್ ಪ್ರಕಾರ ನೀವು 66 ದಿನವನ್ನು 3 ಭಾಗ ಮಾಡಿದರೆ ಮೊದಲ 22 ದಿನ ತುಂಬಾ ಅನ್ಕಂಫರ್ಟಬಲ್ ಅನುಭವವಾಗುತ್ತದೆ. ಮುಂದಿನ 22 ದಿನವನ್ನು ನಿಮಗೆ ಹ್ಯಾಂಡಲ್ ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ನೀವು ಆಲ್ಮೋಸ್ಟ್ ಕ್ವಿಟ್ ಮಾಡುತ್ತೀರಾ. ಕೊನೆಯ 22 ದಿನದಲ್ಲಿ ನೀವೊಂದು ಮೊಮೆಂಟಮ್ ಅನ್ನು ಬಿಲ್ಡ್ ಮಾಡಿಕೊಳ್ಳುತ್ತೀರಾ. ಇದರ ನಂತರ ಹ್ಯಾಬಿಟ್ ನಿಮ್ಮ ಬ್ರೈನ್ ಮತ್ತು ಬಾಡಿ ಜೊತೆ ಕನೆಕ್ಟ್ ಆಗುತ್ತದೆ ಮತ್ತು ನೀವು ಸಕ್ಸಸ್ಫುಲ್ ಆಗಿ ಹ್ಯಾಬಿಟನ್ನು ಬಿಲ್ಡ್ ಮಾಡಿಕೊಳ್ಳುತ್ತೀರಾ. Call people by their name. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಹೆಸರನ್ನು ಕೇಳುವುದು ಇಷ್ಟವಾಗುತ್ತದೆ ಎಂದು ಸೈಕಾಲಜಿ ಹೇಳುತ್ತದೆ. ಏಕೆಂದರೆ ನಮಗೆಲ್ಲರಿಗೂ ಹೆಸರು ಪ್ರಮುಖವಾಗಿದೆ. ಹೀಗಾಗಿ ಯಾರಾದರೂ ನಿಮ್ಮ ಹೆಸರನ್ನು ನೆನಪಿಟ್ಟುಕೊಂಡಿದ್ದರೆ ನಿಮಗೂ ನಿಮ್ಮ ಇಂಪಾರ್ಟೆನ್ಸ್ ಬಗ್ಗೆ ತಿಳಿಯುತ್ತದೆ. ಯಾರಾದರೂ ನಿಮ್ಮ ಹೆಸರನ್ನು ಮರೆತರೆ ಇನ್ಸಲ್ಟೆಡ್ ರೀತಿ ಫೀಲ್ ಆಗುವುದನ್ನು ನೀವು ಅನುಭವಿಸಿರುತ್ತೀರಾ. ಹೀಗಾಗಿ ಒಳ್ಳೆಯ ಲೈಕಬಲ್ ಕನ್ವರ್ಸೇಷನ್ ಮಾಡಲು ಮುಂದಿರುವ ವ್ಯಕ್ತಿಯ ಹೆಸರನ್ನು ಬಳಸಿ. ಇದು ಅವರಿಗೆ ಇಂಪಾರ್ಟೆನ್ಸ್ ಫೀಲ್ ನೀಡುತ್ತದೆ ಮತ್ತು ನಿಮ್ಮೊಂದಿಗೆ ಕಂಫರ್ಟಬಲ್ ಫೀಲ್ ಮಾಡುತ್ತದೆ. Multitasking. ನೀವು Multitasking ಮಾಡಬಹುದು ಎನಿಸುತ್ತದೆಯೇ? ನ್ಯೂರೋ ಸೈನ್ಸ್ ಪ್ರಕಾರ ನಾವು ಒಂದು ಸಮಯದಲ್ಲಿ ಒಂದೇ ವಿಷಯದ ಮೇಲೆ ಗಮನಹರಿಸಬಹುದು. ಕೆಲವೊಮ್ಮೆ ನೀವು ಎರಡು ಕಾರ್ಯಗಳನ್ನು ಒಟ್ಟಿಗೆ ಮಾಡುವಾಗ Multitasking ಮಾಡುತ್ತಿರುವಿರಾ ಎನಿಸಬಹುದು. ಆದರೆ ನಿಜವಾಗಿ ನಿಮ್ಮ ಮೆದುಳು ತುಂಬ ವೇಗವಾಗಿ ಎರಡೂ ಕಾರ್ಯಗಳ ಮೇಲೆ ಫೋಕಸ್ ಅನ್ನು ಶಿಫ್ಟ್ ಮಾಡುತ್ತಿರುತ್ತದೆ. ನಾವು ನಡೆಯುತ್ತಾ ಮಾತನಾಡುತ್ತಿರುತ್ತೇವೆ. ಇದು ಆಟೋಮೆಟಿಕ್ ಆಗಿ ಆಟೋ ಪೈಲಟ್ನಿಂದ ಆಗುತ್ತದೆ. ಒಂದು ವಿಷಯದ ಮೇಲೆ ಪೂರ್ತಿ ಗಮನ ಹರಿಸಬೇಕಿದ್ದರೆ ಅದರ ಮೇಲೆ ಫೋಕಸ್ ಮಾಡಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ, ಪುಸ್ತಕವನ್ನು ಓದುತ್ತಾ ಟಿವಿ ನೋಡುವುದು ನೀವು ಎರಡೂ ಕಾರ್ಯಗಳನ್ನು ಒಟ್ಟಿಗೆ ಮಾಡುತ್ತಿರುವಿರಾ ಎಂದು ಅನಿಸುತ್ತದೆ. ಆದರೆ ನಿಜವಾಗಿ ನಿಮ್ಮ ಗಮನ ಒಮ್ಮೆ ಓದುವಿನ ಮೇಲೆ ಇದ್ದರೆ ಇನ್ನೊಮ್ಮೆ ಟಿವಿ ನೋಡುವ ಕಡೆ ಇರುತ್ತದೆ. Provide a choice. ನಿಮ್ಮ ಮುಂದಿರುವ ವ್ಯಕ್ತಿಯು ನಿಮ್ಮ ಫೇವರ್ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳಲು ಬಯಸಿದರೆ ನಿಮ್ಮ ನಿರ್ಧಾರಕ್ಕೆ ಫೇವರ್ ಇರುವ ಆಯ್ಕೆಗಳನ್ನು ನೀಡಿ. ಉದಾಹರಣೆಗೆ, ಒಬ್ಬ ತನ್ನ ಮಗನಿಗೆ ಓದಲು ಹೇಳಬೇಕೆಂದಿದ್ದರೆ ಹೋಗಿ ಓದು ಎಂದು ಹೇಳುವ ಬದಲು ಓದೋ ಸಮಯ ಬಂತು, ಇಂಗ್ಲಿಷ್ ಅಥವಾ ಮ್ಯಾಥ್ಸ್ ಯಾವುದನ್ನು ಓದುವೆ ಎಂದು ಕೇಳಿ. ಅವರು ಯಾವುದೇ ಚಾಯ್ಸ್ ಆಯ್ಕೆ ಮಾಡಿಕೊಂಡಲ್ಲಿ ಅವರೇ ಆ ನಿರ್ಧಾರವನ್ನು ತೆಗೆದುಕೊಂಡರು ಎಂದುಕೊಳ್ಳುತ್ತಾರೆ. ಈ ಟ್ರಿಕ್ಕನ್ನು ನೀವು ಯಾರ ಮೇಲಾದರೂ ಬಳಸಬಹುದು. ಎಲ್ಲ ರೆಸ್ಟೋರೆಂಟ್ಗಳಲ್ಲಿ ವೇಟರ್ಗಳು ಈ ಟ್ರಿಕ್ಕನ್ನು ಬಳಸುವುದನ್ನು ನೀವು ಗಮನಿಸಿರುತ್ತೀರಾ. ಅವರು ನೀವು ಆರ್ಡರ್ ಮಾಡಲೆಂದೇ ಅವರ ಎಲ್ಲ ಚಾಯ್ಸನ್ನು ಹೇಳುತ್ತಾರೆ ಮತ್ತು ನೀವು ಇಂಡೈರೆಕ್ಟ್ ಆಗಿ ಹಾಗೆ ಮಾಡುತ್ತೀರಾ. ನೀವು ಆ ನಿರ್ಧಾರ ತೆಗೆದುಕೊಂಡಿದ್ದೀರಾ ಎಂದು ಭಾವಿಸುತ್ತೀರಾ, ಆದರೆ ನಿಜವಾಗಿ ಆ ನಿರ್ಧಾರವನ್ನು ವೇಟರ್ ಮುಂಚೆಯೇ ತೆಗೆದುಕೊಂಡಿರುತ್ತಾನೆ. ಅಂದರೆ ಅವರು ಆಯ್ಕೆ ಮಾಡಿದ ಫುಡ್ನಲ್ಲಿ ನೀವು ಆರಿಸಿಕೊಳ್ಳಲಿ ಎಂದು ಬಯಸುತ್ತಾರೆ. ಇದರಿಂದ ರೆಸ್ಟೋರೆಂಟ್ ಬೇಗನೆ ಅದನ್ನು ರೆಡಿ ಮಾಡಿ ನಿಮಗೆ ಸರ್ವ್ ಮಾಡಬಹುದು.
The power of sunlight. ತುಂಬ ಹೊತ್ತು ಮನೆಯ ಒಳಗೆ ಇದ್ದು ನಂತರ ಹೊರಗೆ ಹೋದಾಗ ನಿಮ್ಮ ಮೂಡ್ ಇಂಪ್ರೂವ್ ಆಗುವುದನ್ನು ನೀವು ನೋಡಿರುತ್ತೀರಾ. ಸನ್ಲೈಟ್ನ ಬೆನಿಫಿಟ್ಸ್ ನಿಮ್ಮ ಮೂಡುಗಳಿಗೆ ಮಾತ್ರ ಅಲ್ಲ, ಮೂಡ್ ಡಿಸಾರ್ಡರ್ಗಳಾದ ಡಿಪ್ರೆಷನನ್ನು ಕಡಿಮೆ ಮಾಡುತ್ತದೆ. ಸನ್ಲೈಟ್ನಿಂದ ಸಿಗುವ ವಿಟಮಿನ್ ಡಿ ಮೂಡ್ ಸ್ಟೆಬಿಲೈಸರ್ ರೀತಿ ಕಾರ್ಯನಿರ್ವಹಿಸುತ್ತದೆ ಮತ್ತು ನಮ್ಮ ಮೆದುಳಿನಲ್ಲಿ ಪ್ಲೆಜರಬಲ್ ಹಾರ್ಮೋನ್ಸನ್ನು ರಿಲೀಸ್ ಮಾಡುತ್ತದೆ. ಸನ್ಲೈಟ್ ಕಡಿಮೆ ಇರುವ ದೇಶಗಳಲ್ಲಿ ಡಿಪ್ರೆಷನ್ ಅಧಿಕ ಇರುವುದನ್ನು ಗಮನಿಸಲಾಗಿದೆ. ನೀವು ದಿನದಲ್ಲಿ 10 ನಿಮಿಷ ಡೈರೆಕ್ಟಾಗಿ ಸನ್ಲೈಟನ್ನು ತೆಗೆದುಕೊಳ್ಳಿ, ಅದು ನಿಮ್ಮ ಬದುಕನ್ನೇ ಬದಲಾಯಿಸುತ್ತದೆ. ಇದು ಮಾರ್ನಿಂಗ್ ಸನ್ಲೈಟ್ ಆಗಿದ್ದರೆ ಒಳ್ಳೆಯದಾಗಿದೆ. Mirror body language. ನೀವು ಒಬ್ಬರ ಜೊತೆ ಮಾತನಾಡುವಾಗ ಅವರ ಮಾತು ಮತ್ತು ಬಿಹೇವಿಯರನ್ನು ಕಾಪಿ ಮಾಡಿದರೆ ಅವರು ನಿಮ್ಮೊಂದಿಗೆ ಟ್ರಸ್ಟನ್ನು ಬೆಳೆಸಿಕೊಳ್ಳುತ್ತಾರೆ. ನೀವು ಅವರ ಎಕ್ಸ್ಪ್ರೆಷನನ್ನು ಮಿರರ್ ಮಾಡಲು ಪ್ರಾರಂಭಿಸಿದರೆ ಅವರು ನಿಮ್ಮನ್ನು ಇಷ್ಟಪಡುತ್ತಾರೆ. ಅವರು ನಿಮ್ಮೊಂದಿಗೆ ಅಧಿಕ ಕಂಫರ್ಟೇಬಲ್ ಫೀಲ್ ಮಾಡಿಕೊಳ್ಳುತ್ತಾರೆ. ಸೈಕಾಲಜಿಸ್ಟ್ಗಳು ಇದನ್ನು ಕೆಮಿಲಿಯನ್ ಎಫೆಕ್ಟ್ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಒಬ್ಬರು ಮಾತನಾಡುವಾಗ ಅವರು ಮಾತನಾಡುವ ಕಾಮನ್ ವರ್ಡ್ಸ್ಗಳನ್ನು ತಿಳಿದುಕೊಳ್ಳಿ ಮತ್ತು ನೀವು ಮಾತನಾಡುವಾಗ ಆ ವರ್ಡ್ಸನ್ನು ಬಳಸಿ. ಇದರಿಂದ ಅವರು ನಿಮ್ಮೊಂದಿಗೆ ಐಡೆಂಟಿಫೈ ಮಾಡಿಕೊಳ್ಳುತ್ತಾರೆ. ಅವರಿಗೆ ನೀವು ಅವರ ರೀತಿ ಎನಿಸುತ್ತದೆ ಮತ್ತು ಅವರು ನಿಮ್ಮ ಸಂಗಡವನ್ನು ಎಂಜಾಯ್ ಮಾಡಲು ಪ್ರಾರಂಭಿಸುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.